ನಾವು ನಿಜವಾಗ್ಲೂ ಭಾರತ ದೇಶದೊಳಗೆ ಕರ್ನಾಟಕ ಇಡೀ ಭಾರತವನ್ನು ನೋಡಕತ್ತದ. ಯಾಕೆ ನೋಡಕತ್ತದ ಅಂದ್ರ ಎಂದೆಂದೂ ಆಗದಿರುವಂತ ಹೋರಾಟ, ರೈತರಿಗಾಗಿ ನಡೆದಿರುವಂತ ಹೋರಾಟ ಯಾವ್ದು, ಅದರಿಂದ ಇದು ಕಬ್ಬಿನ ಬೆಲೆಗಾಗಿ ಹೋರಾಟ. ಅದಕ್ಕ ಒಂದು ಎಲ್ಲರೂ ಎಲ್ಲೆಲ್ಲಿ ನಿಂತ್ಕೊಂಡಿದ್ರಲ್ಲ ಅಲ್ಲಿ ಒಂದ್ ಐದು ನಿಮಿಷ ಸಮಾಧಾನ ನೋಡ್ರಿ. ಬಹಳಷ್ಟು ಜನ ನೀವೆಲ್ಲ ಕೂತ್ಕೊಂಡ್ರೆ ಬಹಳ ಚಲೋ ಆಗ್ತದ. ಬಹುತೇಕ.
ಏ ಅಣ್ಣವ್ರ, ನಾನು ಸ್ವಾಭಿಮಾನಿ ಐತೆ, ಒತ್ತಾಡ್ಬೇಡ್ರಿ. ಯಾಕೆ ಒತ್ತಾಡದ್ರಿ? ಇಲ್ಲ ಅಣ್ಣವ್ರೆ, ಮಹಾಸ್ವಾಮೀಜಿಗಳು ಮಾತಾಡೋರು, ಅವ್ರು ಏನ್ ಮಾತಾಡೋರು, ಯಾರ ಸಂಬಂಧ ಮಾತಾಡೋರು? ಇಲ್ಲಿ ಜನ ಆಜುಬಾಜುಕಿನವರು ಸರಿ ಇದ್ದಾರೆ. ಅದಕ್ಕ ಈಗ ಹೇಳ್ರಿ, ಈಗ ನಾವು ಈಗ ಅಪ್ಪ ಅವ್ರು ನಾವು ಅದಕ್ಕ ಸ್ವಾಮೀಜಿ ಅವ್ರವರು ನಮ್ಮ ಮಹಾರಾಷ್ಟ್ರ ನಿಲ್ರಿ, ಯಾರು ನಿಲ್ತಾರೆ ನಿಲ್ರಿ ಸಾಹೇಬ್ರೆ, ಬನ್ನಿ ಸಾಹೇಬ್ರೆ ನಮಸ್ಕಾರ. ಇಲ್ಲ ಅದಕ್ಕ ಅದಕ್ಕ ಸ್ವಾಮೀಜಿಗಳ ಮಾರ್ಗದರ್ಶನ ಮಾಡಿದವರು ನೆಟ್ಗೆಲ್ಲ ಸಮಾಧಾನ ಕೇಳ್ರಿ. ಬರ್ರಿ, ಎಷ್ಟು ಎಲ್ಲ ತೆಗಿತೀರಿ ಕೇಳ್ರಿ. ಸ್ವಾಮೀಜಿಯವರ ಪರವ ಆಶೀರ್ವಾದ ಕೇಳ್ರಿ.
ನಾ ನಾನು ಇಲ್ಲಿ ಬಾಗಿ ಹಾ ನಿಮ್ಮ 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 ಕೂಗು ವಿಧಾನಸೌಧ ಅಲ್ಲಾಡಿಸಿದೆ. ಇಷ್ಟು ಮಾತ್ರ ಚ- ಚಡ್ಡಿ ಒದ್ದೆ ಆಗಿದೆ. ನ್ಯಾಯ ಸಿಕ್ಕೇ ಸಿಗುತ್ತೆ, ಸಿಗಲೇಬೇಕು. ನೋಡಿ, ನಾನು ನಾನು ಭಾಷಣ ಮಾಡಕ್ಕಂತೂ ಬಂದಿಲ್ಲ ಇಲ್ಲಿ. ನೀವೆಲ್ಲ ನೋವಲ್ಲಿದ್ದೀರಾ, ಒಂದ್ ಬೆಲೆ ಬೇಕು ಅಂತ. ಆ ಬೆಲೆ ಸಿಗ್ಲಿಕ್ಕೆ ನಂದೊಂದು ಸಣ್ಣ ಧ್ವನಿ ಬಿಟ್ರೆ ಬೇರೆ ಏನಿಲ್ಲ. ನಾನು ಇಲ್ಲಿ ಭಾಷಣ ಮಾಡೋದಾಗಿರ್ಬೋದು ಅಥವಾ ನನ್ಗೆ ರಾಜಕೀಯವಾಗಿ ಬಣ್ಣ ಬಣ್ಣದ ಮಾತುಗಳು ಕೂಡ ಆಡಕ್ ಬರಲ್ಲ. ನನಗೆ ನೈಜವಾಗಿ ಏನು ಅಂತಂದ್ರೆ, ನಮ್ಮನೆ ಕರ್ನಾಟಕದ ಯಾವುದೇ ಮನೇಲಿ ಒಬ್ಬಟ್ಟಾಯ್ತು ಅಂತಂದ್ರೆ, ಕಡುಬು ಆಯ್ತು ಅಂತಂದ್ರೆ, ಪಾಯಸ ಮಾಡಿದ್ರೆ ಅದಕ್ಕೆ ಕಾರಣಕರ್ತರು ನೀವೇ. ನಮ್ಮನೆಯಲ್ಲಿ ಸಿಹಿ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಕಾರಣ ರೈತರಾಗಿದ್ರೆ, ರೈತರನ್ನ ಬೀದಿ ನಿಲ್ಲಿಸಿರುವಂತ ವ್ಯವಸ್ಥೆ ಸರ್ಕಾರ ಮತ್ತೆ ನಡ್ಕೊಂತಾರ ರೀತಿಗೆ ನಮಗೂ ಕೂಡ ಬೇಜಾರಿದೆ.
ನ- ನಮ್ಮ ರೈತರ ಜೊತೆ ಬಿತ್ತಿದ್ರ, ಉತ್ತಿದ್ರ, ಕಳೆ ಕಿತ್ತಿದ್ರ, ನೀರ್ ಹರಿಸಿದ್ರ, ಏನೂ ಮಾಡ್ಲಿಲ್ಲ. ಆದ್ರೂ ಸಾವಿರಾರು ಕೋಟಿ ಲಾಭ ಮಾಡ್ತಾರೆ ಶುಗರ್ ಫ್ಯಾಕ್ಟರಿ ಓನರ್ಗಳು. ನಿಮಗೆ ನ್ಯಾಯಯುತವಾದಂತ ಬೆಲೆ ಕೊಡ್ಲೇಬೇಕು, ಕೊಟ್ಟೇ ಕೊಡ್ತಾರೆ, ಕೊಡ್ಲೇಬೇಕು, ಕೊಡ್ಲೇ ಕೊಡ್ಲೇಬೇಕು. ಆ- ಆಮೇಲೆ ಇದು ನಿಮ್ಮ ಹಕ್ಕು, ನಿಮ್ಮ ಹಕ್ಕುಗೋಸ್ಕರ ಈ ಹೋರಾಟ. ಆಮೇಲೆ ಹೋರಾಟ ಬೆಳಗಾಂಗೇನು ಹೊಸದೇನಲ್ಲ, ಸ- ಸಾಕಷ್ಟು ಹೋರಾಟಗಳಿಗೆ ಬೆಳಗಾಂ ಒಂದು ದೊಡ್ಡ ಹೆಸರುವಾಸಿಯಾಗಿದೆ. ಸ್ವಾಮೀಜಿಗಳು ಹೇಳಿದ ಹಾಗೆ ತಾವೆಲ್ಲರೂ ಕೂಡ ಒಂದ್ ಸ್ವಲ್ಪ ಡಿಸಿಪ್ಲಿನ್ ಒಂಚೂರು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು, ಬೇರೆ ಏನು ಅವಶ್ಯಕತೆ ಇಲ್ಲ. ಸ್ವಾಮಿ ದೊಡ್ಡ ದೊಡ್ಡವರು ದೊಡ್ಡವರು ದ- ಆ. ಆಮೇಲೆ ಆ, ಆಮೇಲೆ ಆ, ಆ, ಆಮೇಲೆ ಕ- ಕರ್ನಾಟಕದಲ್ಲಿ ಎಂಬತ್ತೊಂದು ಶುಗರ್ ಫ್ಯಾಕ್ಟರೀಸ್ ಇದೆ. ನಾನು ನಾನು ನೀವೆಲ್ಲ ಬಿಗಿ ಬಂದ್ಮೇಲೆ ನಂಗೂ ಗೊತ್ತಾಗಿದ್ದು ಎಂಬತ್ತೊಂದು ಶುಗರ್ ಫ್ಯಾಕ್ಟರಿಗಳಿದೆ. ಅಂದು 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 ಬ್ರಿಟಿಷರು ಇವತ್ತು ದುಡ್ಡಿರುವಂತ ದೊಡ್ಡವರು ಶುಗರ್ ಫ್ಯಾಕ್ಟರಿ ಓನರ್ಗಳಾಗಿದ್ದಾರೆ. ನಿಮ್ಮಗಳಿಗೆ ನ್ಯಾಯಯುತವಾದಂತ ಬೆಲೆ ಕೊಡಬೇಕಾದ್ದು ಶುಗರ್ ಫ್ಯಾಕ್ಟರಿಗಳ ಕೆಲಸ. ಶುಗರ್ ಫ್ಯಾಕ್ಟರಿಗಳಿಗೆ ಮೂಗುದ ಅಲ್ಲ ಅಲ್ಲ ಶುಗರ್ ಫ್ಯಾಕ್ಟರಿಗಳಿಗೆ ಮೂಗ್ದಾರ ಹಾಕ್ಬೇಕಾಗಿರೋದು ಕಾಂಗ್ರೆಸ್ ಸಿದ್ದರಾಮಯ್ಯನವರ ಸರ್ಕಾರದ ಕೆಲಸ. ಅದನ್ನ ಅವ್ರು ಮಾಡ್ತಾರೆ ಅಂತ ನಾವು ನಂಬಿದ್ದೇವೆ. ಇಟ್ಸ್ ಅದು ಆಗ್ಲೇಬೇಕು, ಆಗ್ಲೇ ಆಗುತ್ತೆ. ತಾವೆಲ್ಲರೂ ಕೂಡ ತಾಳ್ಮೆಯನ್ನ ಆ, ಆಗ್ಲೇ ಆಗ್ಲೇಬೇಕು. ಆಗ್ಬೇಕಾ? ಆ- ಆ- ಆಗ್ಲೇಬೇಕಾ? Thank you sir. ಆಗುತ್ತೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಖಂಡಿತ ಸಿಕ್ಕೇ ಸಿಗುತ್ತೆ. ನಾವು ಕೂಡ ನಿಮ್ಮ ಧ್ವನಿಯಾಗಿದ್ದೇವೆ. ಎಸ್, ನಾವು ಕೂಡ ನಿಮ್ಮ ಧ್ವನಿಯಾಗಿದ್ದೇವೆ. ನನ್ನನ್ನ ಇಲ್ಲಿ ಕರೆದು ನನಗೆ ಒಂದು ಯೋಗ್ಯತೆ ಇದೆ ಮೈಕ್ ಹಿಡ್ಕೊಂಡು ಮಾತಾಡಕ್ಕೆ ಅಂತ ನಮಗೆ ಮೈಕ್ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು, ಧನ್ಯ ಧನ್ಯವಾದಗಳು ತಿಳಿಸುತ್ತಾ, ಆ, ಆ, ಒಂದೊಂದು ನಿಜ ಈ ಹೋರಾಟ ಈ ಈ ಹೋರಾಟಕ್ಕೆ ನಿಮಗೆ ಏನ್ ಸಿಗ್ಬೇಕು ಸಿಕ್ಕೇ ಸಿಗುತ್ತೆ. ಧನ್ಯವಾದಗಳು. ನಾನು ಸ್ವಾಮೀಜಿ ಹೋಗ್ತೀನಿ. ಧನ್ಯವಾದಗಳು.